ಯಾಜ್ಞವಲ್ಕ್ಯರು ನಮ್ಮ ಪರಂಪರೆಯ ಮಹಾನ್ ಋಷಿಗಳು, veda ಪ್ರವರ್ತಕರು, shuklayajurveda ಪ್ರಸಾರಕರು, ಬ್ರಹ್ಮಜ್ಞಾನಿಗಳು, ಲೋಕಜ್ಞಾನಿಗಳು, ಯೋಗಜ್ಞಾನಿಗಳು. ಹೀಗೆ ಯಾಜ್ಞವಲ್ಕ್ಯರು ತಮ್ಮ ಜ್ಞಾನದ ಬೆಳಕು ಚೆಲ್ಲಿದ ಕ್ಷೇತ್ರಗಳು ಹಲವಾರು. ಅವರು ಲೋಕದ ಬಹುತೇಕ ವಿದ್ಯೆ, ಜ್ಞಾನ ಮಾರ್ಗಗಳಿಗೆ ಬಹು ಅಮೂಲ್ಯ ಕೊಡುಗೆ ನೀಡಿದವರು. ಇಂದಿಗೂ ಕೂಡ ಸನಾತನ ಪರಂಪರೆಯಲ್ಲಿ ಅಸ್ತಿತ್ವದಲ್ಲಿರುವ ನಂಬಿಕೆ, ಆಚರಣೆ, ನೀತಿ, ನಿಯಮ, ಕಾನೂನುಗಳ ಮೇಲೆ ಯಾಜ್ಞವಲ್ಕ್ಯರ ಬಹುಮುಖ್ಯ ಪ್ರಭಾವ ಇದೆ. ಯಜುರ್ವೇದ ನಮ್ಮ ಸನಾತನ ಪರಂಪರೆಯ ಯಜ್ಞಯಾಗಾದಿಗಳು ಸೇರಿದಂತೆ ಬಹುತೇಕ ವಿಧಿವಿಧಾನ, ಆಚರಣೆಗಳು ಹಾಗೂ ಈ ಪರಂಪರೆಯ ಪ್ರಮುಖ ನಂಬಿಕೆಗಳಾದ ಆತ್ಮ, ಬ್ರಹ್ಮ, ಜನ್ಮಾಂತರಗಳು, ಕರ್ಮಗಳಿಗೆ ಸಂಬಂಧಿಸಿದ ವಿವರಣೆಗಳನ್ನು ವಿಸ್ತಾರವಾಗಿ ನೀಡಿದೆ. ಹೀಗೆ ನಮ್ಮ ಪರಂಪರೆಯ ಬಾಹ್ಯ ಹಾಗೂ ಆಂತರಿಕ ಮಾರ್ಗ ಬೋಧಿಸುವ ಯಜುರ್ವೇದದ ಒಂದು ಪ್ರಮುಖ ಭಾಗವೇ ಬೃಹದಾರಣ್ಯಕ ಉಪನಿಷತ್. ಈ ಬೃಹದಾರಣ್ಯಕ ಉಪನಿಷತ್ನಲ್ಲಿಯೇ ಯಾಜ್ಞವಲ್ಕ್ಯರ ಬಗ್ಗೆ ಪ್ರಮುಖವಾಗಿ ಪ್ರಸ್ತಾವನೆ ಬರುತ್ತದೆ. ಯಾಜ್ಞವಲ್ಕ್ಯರಿಗಿಂತ ಪೂರ್ವದಲ್ಲಿ ಮೂಲ ಯಜುರ್ವೇದವು ಕಾರಣಾಂತರಗಳಿಂದ ಮೂಲ ಸ್ವರೂಪದಿಂದ ಕೊಂಚ ಬದಲಾವಣೆ ಕಂಡಿತ್ತು. ಹೀಗಿರುವಾಗ ಯಾಜ್ಞವಲ್ಕ್ಯರ ಜೀವನದ ಒಂದು ಘಟನೆ ಯಜುರ್ವೇದದ ಶುದ್ಧ ಸ್ವರೂಪ ಮತ್ತೆ ಅಸ್ತಿತ್ವಕ್ಕೆ ಬರುವಂತಾಗಲು ಕಾರಣವಾಯಿತು. ಹೀಗೆ ಯಾಜ್ಞವಲ್ಕ್ಯರಿಂದ ಮತ್ತೆ ಮುನ್ನೆಲೆಗೆ ಬಂದ ಯಜುರ್ವೇದದ ಈ ಶಾಖೆ ಶುಕ್ಲ ಯಜುರ್ವೇದವಾಯಿತು. ಈ ಶುಕ್ಲ ಯಜುರ್ವೇದವು ಯಾಜ್ಞವಲ್ಕ್ಯರು ಸೂರ್ಯೋಪಾಸನೆ ಮಾಡುವುದರ ಮೂಲಕ ಪಡೆದುಕೊಂಡ ಜ್ಞಾನವಾಗಿತ್ತು. ಯಾಜ್ಞವಲ್ಕ್ಯರು ಸೂರ್ಯದೇವನ ಮೂಲಕ ಶುದ್ಧ ಯಜುರ್ವೇದ ಎಂದು ಹೇಳಲಾಗುವ shuklayajurveda ಜ್ಞಾನ ಪಡೆದುಕೊಂಡಿದ್ದರ ಬಗ್ಗೆ ಒಂದು ಪ್ರಸಿದ್ಧ ಹಿನ್ನೆಲೆ ಇದೆ. ಯಾಜ್ಞವಲ್ಕ್ಯರು ಯಜುರ್ವೇದ ಪ್ರವರ್ತಕರಾಗಿದ್ದ vaishampayan ಋಷಿಗಳ ಶಿಷ್ಯರಾಗಿದ್ದವರು. ಒಮ್ಮೆ ಕಾರಣಾಂತರಗಳಿಂದ ಯಾಜ್ಞವಲ್ಕ್ಯರ ಒಂದು ಮಾತಿನಿಂದ ಕೋಪಗೊಂಡ ವೈಶಂಪಾಯನರು ಆ ಕೋಪದಲ್ಲಿ ಯಾಜ್ಞವಲ್ಕ್ಯರಿಗೆ ತಾನು ಕಲಿಸಿದ ವಿದ್ಯೆಯನ್ನೆಲ್ಲ ಮರಳಿ ನೀಡು ಎಂದು ಹೇಳಿದರು. ಅವರ ಮಾತಿನಂತೆ ಯಾಜ್ಞವಲ್ಕ್ಯರು ತಾವು ವೈಶಂಪಾಯನರಿಂದ ಕಲಿತ ವಿದ್ಯೆಯನ್ನೆಲ್ಲ ಯೋಗ ಬಲದಿಂದ ಅವರಿಗೆ ಮರಳಿಸಿದರು. ಹೀಗೆ ಯಾಜ್ಞವಲ್ಕ್ಯರು ಮರಳಿಸಿದ ವಿದ್ಯೆಯನ್ನ ವೈಶಂಪಾಯನರ ಇತರ ಶಿಷ್ಯರು ತಿತ್ತರಿ ಎನ್ನುವ ಪಕ್ಷಿಯ ರೂಪದಲ್ಲಿ ಸ್ವೀಕರಿಸಿದರು. ಆನಂತರ ತಮ್ಮ ವಿದ್ಯೆಯನ್ನೆಲ್ಲ ಹಿಂದಿರುಗಿಸಿ ಯಜುರ್ವೇದ ಜ್ಞಾನರಹಿತರಾದ ಯಾಜ್ಞವಲ್ಕ್ಯರು ಮತ್ತೆ ಮರಳಿ ಯಜುರ್ವೇದ ಜ್ಞಾನವನ್ನ ಹೊಂದುವ ಅಪೇಕ್ಷೆಯಿಂದ ಸೂರ್ಯೋಪಾಸನೆಯನ್ನ ಮಾಡಿದರು. ಆನಂತರ ಸೂರ್ಯನನ್ನ ಒಲಿಸಿಕೊಂಡ ಯಾಜ್ಞವಲ್ಕ್ಯರಿಗೆ ಸೂರ್ಯದೇವನು ಕುದುರೆಯ ರೂಪದಲ್ಲಿ ಶುದ್ಧ ಯಜುರ್ವೇದವನ್ನ ಬೋಧಿಸಿದ. ಹೀಗೆ ಸೂರ್ಯದೇವನ ಮೂಲಕ ಪಡೆದ ಯಜುರ್ವೇದ ಜ್ಞಾನವು ಶುದ್ಧ ಅಥವಾ ಶುಕ್ಲ ಯಜುರ್ವೇದವಾಗಿ ಹೆಸರಾಯಿತು. ಈ ವಿಷಯವಾಗಿ ಹಲವಾರು ಭಿನ್ನ ಭಿನ್ನ ವಿವರಣೆಗಳು ಕೂಡ ಸಿಗುತ್ತವೆಯಾದರೂ ಶುಕ್ಲ ಯಜುರ್ವೇದದ ಪ್ರಸಾರದ ಮೂಲ ಯಾಜ್ಞವಲ್ಕ್ಯರೇ ಎನ್ನುವುದರಲ್ಲಿ ಯಾವ ಸಂದೇಹವಿಲ್ಲ.
ಯಾಜ್ಞವಲ್ಕ್ಯರು ಕೇವಲ ಯಜುರ್ವೇದವಲ್ಲದೆ ಉಳಿದ ವೇದಗಳನ್ನು ಭಿನ್ನ ಭಿನ್ನ ಗುರುಗಳಲ್ಲಿ ಅಭ್ಯಸಿಸಿ ಚತುರ್ವೇದ ಪಾರಂಗತರಾಗಿದ್ದವರು. ವೇದಗಳನ್ನು ತಿಳಿದುಕೊಳ್ಳುವುದು ಹಾಗೂ ಅವುಗಳ ಅರ್ಥವನ್ನು ಯಥಾರ್ಥವಾಗಿ ಕಂಡುಕೊಳ್ಳುವುದರಲ್ಲಿ ಬಹಳ ವ್ಯತ್ಯಾಸವಿದೆ. ಇವುಗಳನ್ನು ಅರ್ಥೈಸಿಕೊಳ್ಳುವುದಕ್ಕೆ ಆಂತರಿಕ ಜ್ಞಾನ ಪ್ರಮುಖ ಪಾತ್ರ ವಹಿಸುತ್ತದೆ. ಯಾಜ್ಞವಲ್ಕ್ಯರು ಹೀಗೆ ವೇದಗಳಲ್ಲಿ ಅಡಗಿದ ಲೌಕಿಕ ಹಾಗೂ ಅಲೌಕಿಕ ಜ್ಞಾನವನ್ನು ಯಥಾರ್ಥವಾಗಿ ಕಂಡುಕೊಂಡಂತಹ ಮಹಾಜ್ಞಾನಿಗಳಾಗಿದ್ದವರು. ಅಲ್ಲದೆ ಅವರು ಅವರ ಕಾಲದ ಸರ್ವಶ್ರೇಷ್ಠ ಬ್ರಹ್ಮಜ್ಞಾನಿ ಎನಿಸಿಕೊಂಡಿದ್ದವರು. ಇದಕ್ಕೆ ಸಾಕ್ಷಿಯಾಗಿ ಅಂದಿನ ಮಿಥಿಲೆಯ ರಾಜ ಜನಕನ ಅಶ್ವಮೇಧ ಯಾಗದ ಸಮಯದಲ್ಲಿ ನಡೆದ ಒಂದು ಘಟನೆ ಬಹುಪ್ರಸ್ತುತವಾಗಿದೆ. ಜನಕ ಮಹಾರಾಜ ಒಮ್ಮೆ ಅಶ್ವಮೇಧ ಯಾಗ ನಡೆಸಿದ್ದ. ಆ ಸಂದರ್ಭದಲ್ಲಿ ನಾನಾ ಭಾಗಗಳಿಂದ ಸಾಕಷ್ಟು ಪಂಡಿತರು, ಋಷಿಮುನಿಗಳು ಬಂದು ಈ ಯಾಗದಲ್ಲಿ ಭಾಗವಹಿಸಿದ್ದರು. ಜನಕರಾಜ adhyatma, ಬ್ರಹ್ಮಜ್ಞಾನಗಳಂತಹ ವಿಷಯಗಳಲ್ಲಿ ಬಹಳ ಆಸಕ್ತಿ ಹೊಂದಿದವನಾಗಿದ್ದ. ಹೀಗಿರುವಾಗ ತಾನು ಕೈಗೊಂಡ ಅಶ್ವಮೇಧ ಯಾಗ ಕಾರ್ಯಗಳು ಮುಗಿದಾದ ಮೇಲೆ ತನ್ನ ಆಸ್ಥಾನದಲ್ಲಿ ಸೇರಿದ್ದ ಅಸಂಖ್ಯಾತ ಪಂಡಿತರು, ಋಷಿಮುನಿಗಳಲ್ಲಿ ಅತ್ಯಂತ ಶ್ರೇಷ್ಠ ಬ್ರಹ್ಮಜ್ಞಾನಿ ಯಾರು ಎಂದು ತಿಳಿಯುವ ಕುತೂಹಲ ಜನಕ ಮಹಾರಾಜನಲ್ಲಿ ಮೂಡಿತು. ಹಾಗಾಗಿ ಎಲ್ಲ ಪಂಡಿತರು, ಜ್ಞಾನಿಗಳು ಸೇರಿದ್ದ ಆ ಸಭೆಯಲ್ಲಿ ಜನಕ ಮಹಾರಾಜ ಒಂದು ಘೋಷಣೆ ಮಾಡಿದ. ಈ ಘೋಷಣೆಯಲ್ಲಿ ಅಲ್ಲಿ ಸೇರಿದ್ದ ಎಲ್ಲ ಪಂಡಿತರು, ಜ್ಞಾನಿಗಳಲ್ಲಿ ಯಾರು ಸರ್ವಶ್ರೇಷ್ಠ ಬ್ರಹ್ಮಜ್ಞಾನಿಗಳು ಎಂದು ರುಜುವಾತು ಮಾಡುವರೋ ಅವರಿಗೆ ಸ್ವರ್ಣ ಪದಕಗಳಿಂದ ಅಲಂಕೃತವಾಗಿರುವ ಸಾವಿರ ಗೋವುಗಳನ್ನು ಕಾಣಿಕೆಯಾಗಿ ನೀಡಲಾಗುವುದು ಎಂದು ತಿಳಿಸಿದ. ಹೀಗಿರುವಾಗ ಬ್ರಹ್ಮಜ್ಞಾನ ಎನ್ನುವುದು ಎಂತಹ ಮಹತ್ತರವಾದ ಸಂಗತಿ ಎನ್ನುವುದು ಅರಿತಿದ್ದ ಅಲ್ಲಿದ್ದ ಬಹುತೇಕ ಪಂಡಿತರಿಗೆ ಈ ಸ್ಪರ್ಧೆಗೆ ಮುಂದಾಗಲು ತಮ್ಮಲ್ಲಿ ನಂಬಿಕೆ ಕಾಣದೆ ಸುಮ್ಮನೆ ಕುಳಿತಿದ್ದರು. ಹೀಗಿರುವಾಗ ಆ ಸಂದರ್ಭದಲ್ಲಿ ಅಲ್ಲಿದ್ದ ಯಾಜ್ಞವಲ್ಕ್ಯರು ಅತ್ಯಂತ ವಿಶ್ವಾಸದಿಂದ ತಮ್ಮ ಜೊತೆಗಿದ್ದ ಶಿಷ್ಯನೊಬ್ಬನಿಗೆ ಜನಕರಾಜನು ಬಹುಮಾನವಾಗಿ ನೀಡುವುದಾಗಿ ಹೇಳಿದ್ದ ಸ್ವರ್ಣಾಲಂಕೃತ ಗೋವುಗಳನ್ನೆಲ್ಲ ತಮ್ಮ ಆಶ್ರಮಕ್ಕೆ ಹೊಡೆದುಕೊಂಡು ಹೋಗು ಎಂದು ಆದೇಶಿಸಿದರು. ಅವರ ಈ ಆತ್ಮವಿಶ್ವಾಸದ ವರ್ತನೆ ಜನಕರಾಜನೂ ಸೇರಿದಂತೆ ಅಲ್ಲಿದ್ದ ಪಂಡಿತರೆಲ್ಲರಿಗೂ ಅಚ್ಚರಿ ಮೂಡಿಸಿತು. ಅಲ್ಲದೆ ಅಲ್ಲಿ ಸೇರಿದ್ದ ಬಹುತೇಕ ಪಂಡಿತರಿಗೆ ಯಾಜ್ಞವಲ್ಕ್ಯರ ಈ ನಡೆ ಅಹಂಕಾರದಂತೆ ತೋರಿತು. ಆನಂತರ ಅದಾಗಲೇ ಯಾಜ್ಞವಲ್ಕ್ಯರ ವಿಶ್ವಾಸದ ಮಾತು ಹಾಗೂ ಅವರ ತೇಜಸ್ಸು ಕಂಡು ಅವರ ಬಗ್ಗೆ ಮನದಲ್ಲಿ ಗೌರವ ಮೂಡಿದ್ದ ಜನಕ ಮಹಾರಾಜ ಯಾಜ್ಞವಲ್ಕ್ಯರ ಜ್ಞಾನ ಕಂಡುಕೊಳ್ಳಲು ತನ್ನ ಆಸ್ಥಾನದ ಪಂಡಿತರೊಂದಿಗೆ ಚರ್ಚೆಗೆ ಆಹ್ವಾನಿಸಿದ. ಈ ಸಂದರ್ಭದಲ್ಲಿ ಆಸ್ಥಾನದ ಪಂಡಿತರು ಯಾಜ್ಞವಲ್ಕ್ಯರಿಗೆ ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಅವರು ಉತ್ತರಿಸಿದರು. ಆಗ ಅವರ ಉತ್ತರದಿಂದ ಯಾಜ್ಞವಲ್ಕ್ಯರ ಜ್ಞಾನದ ಮಟ್ಟದ ಪರಮಶ್ರೇಷ್ಠತೆಯನ್ನ ಕಂಡುಕೊಂಡ ಅಲ್ಲಿದ್ದ ಎಲ್ಲರಿಗೂ ಯಾಜ್ಞವಲ್ಕ್ಯರು ಮಹಾನ್ ಬ್ರಹ್ಮಜ್ಞಾನಿಗಳು ಎನ್ನುವುದು ಅರ್ಥವಾಯಿತು.
ಈ ಸಂದರ್ಭದಲ್ಲಿ ನಡೆದ ಸಂವಾದದಲ್ಲಿ ಜನಕರಾಜನ ಆಸ್ಥಾನದ ಪಂಡಿತರಲ್ಲೊಬ್ಬಳಾಗಿದ್ದ ಗಾರ್ಗಿ ಎನ್ನುವ ಮಹಿಳಾ ಬ್ರಹ್ಮವಾದಿನಿಯೊಂದಿಗೆ ನಡೆದ ಸಂವಾದ ಬಹಳ ಪ್ರಸಿದ್ಧವಾಗಿದೆ. ಗಾರ್ಗಿಯ ಪೂರ್ತಿ ಹೆಸರು ಗಾರ್ಗಿ ವಾಚಕ್ನವಿ ಎಂದಾಗಿತ್ತು. ಈಕೆ ವಚಕ್ನು ಋಷಿಯ ಮಗಳಾಗಿ ಗರ್ಗ ಗೋತ್ರವಂಶದಲ್ಲಿ ಜನಿಸಿದ್ದರಿಂದ ಈ ಹೆಸರು ಬಂದಿತ್ತು. ಈ ಗಾರ್ಗಿ ನಮ್ಮ ಪ್ರಾಚೀನ ಪರಂಪರೆಯಲ್ಲಿ ಕಂಡುಬಂದಂತಹ ಶ್ರೇಷ್ಠ ಮಹಿಳಾ ಆಧ್ಯಾತ್ಮ ಚಿಂತಕಿ, ತತ್ವಜ್ಞಾನಿಯಾದ ಬ್ರಹ್ಮವಾದಿನಿಯಾಗಿದ್ದವಳು. ಹೀಗೆ veda ತತ್ವಜ್ಞಾನ ಸಂಪನ್ನೆಯಾಗಿದ್ದ ಗಾರ್ಗಿ ಜನಕರಾಜ ನೀಡಿದ್ದ ಸ್ಪರ್ಧೆಯಲ್ಲಿ ಯಾಜ್ಞವಲ್ಕ್ಯರಿಗೆ ಪ್ರಶ್ನೆ ಕೇಳಿದ್ದ ಪಂಡಿತರಲ್ಲಿ ಪ್ರಮುಖವಾಗಿದ್ದಾಕೆ. ಅವಳು ಕೇಳಿದ ಪ್ರಶ್ನೆಗಳಿಂದಲೇ ಆಕೆಯ ಜ್ಞಾನದ ಮಟ್ಟವು ಅರ್ಥವಾಗುತ್ತಿತ್ತು. ಗಾರ್ಗಿ ಈ ಸಂದರ್ಭದಲ್ಲಿ ಯಾಜ್ಞವಲ್ಕ್ಯರಿಗೆ ವಾಯು, ಆಕಾಶ, ಅಂತರಿಕ್ಷ, ಗಂಧರ್ವಲೋಕ, ಆದಿತ್ಯಲೋಕ, ಚಂದ್ರಲೋಕ, ನಕ್ಷತ್ರಲೋಕ, ದೇವಲೋಕ, ಇಂದ್ರಲೋಕ, ಪ್ರಜಾಪತಿ ಲೋಕಗಳಿಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ಕೇಳಿದಳು. ಯಾಜ್ಞವಲ್ಕ್ಯರು ಅವುಗಳಿಗೆಲ್ಲ ಉತ್ತರಿಸಿದರು. ಇದೇ ಸಂದರ್ಭದಲ್ಲಿ ಗಾರ್ಗಿ ಕೇಳಿದ ಬ್ರಹ್ಮ ಸ್ವರೂಪದ ಪ್ರಶ್ನೆಯ ಬಗ್ಗೆ ಉತ್ತರಿಸಿದ ಯಾಜ್ಞವಲ್ಕ್ಯರು, ಬ್ರಹ್ಮ ಆಕಾಶವಲ್ಲ, ಭೂಮಿಯೂ ಅಲ್ಲ, ನೀರೂ ಅಲ್ಲ, ಘನವೂ ಅಲ್ಲ, ಗಾಳಿಯೂ ಅಲ್ಲ, ನೀರವವೂ ಅಲ್ಲ, ಬೆಳಕೂ ಅಲ್ಲ, ಕತ್ತಲೆಯೂ ಅಲ್ಲ, ಶಬ್ದವೂ ಅಲ್ಲ, ನಿಶಬ್ದವೂ ಅಲ್ಲ, ಆಕಾರವೂ ಅಲ್ಲ, ನಿರಾಕಾರವೂ ಅಲ್ಲ, ಹೀಗೆ ಅದಲ್ಲ ಇದಲ್ಲ ಎಂದು ಬ್ರಹ್ಮ ಯಾವುದು ಆಗಿಲ್ಲವೋ ಅವುಗಳನ್ನೆಲ್ಲ ಯಾಜ್ಞವಲ್ಕ್ಯರು ಹೇಳಿದರು. ಈ ಮೂಲಕ ಅವರು ಬ್ರಹ್ಮ ಸ್ವರೂಪ ಅರಿಯುವ ಮಾರ್ಗ ವಿವರಿಸುವ ನೇತಿ ನೇತಿ ವಿಧಾನವನ್ನ ಇಲ್ಲಿ ಉಪಯೋಗಿಸಿದ್ದರು. ಇವರ ಈ ಉತ್ತರದಿಂದ ಬ್ರಹ್ಮ ಸ್ವರೂಪ ಮಾತಿನಲ್ಲಿ ನೇರವಾಗಿ ನಿರೂಪಿಸಲಾಗದ ಸತ್ಯ ಎನ್ನುವುದನ್ನ ಆಗ ಮನಗಂಡ ಗಾರ್ಗಿ, ಇಲ್ಲಿ ಹೇಳಿರುವ ಯಾವುದೂ ಬ್ರಹ್ಮ ಆಗಿರದಾಗ ಉಳಿದ ಯಾವುದು ಬ್ರಹ್ಮವಾಗಿರಬಹುದು ಎನ್ನುವ ಜಿಜ್ಞಾಸೆ ಮೂಡಿಸಿಕೊಂಡಳು. ಆನಂತರ ಯಾಜ್ಞವಲ್ಕ್ಯರ ಈ ಜ್ಞಾನಕ್ಕೆ ನಮಸ್ಕರಿಸಿ ತನ್ನ ಪ್ರಶ್ನೆಗಳನ್ನ ಮುಗಿಸಿದ್ದಳು. ಹೀಗೆ ಯಾಜ್ಞವಲ್ಕ್ಯರು ಶ್ರೇಷ್ಠ brahmajnan, ಚತುರ್ವೇದ ಪರಿಣಿತ, adhyatma ತತ್ವಜ್ಞಾನ, ಅಲೌಕಿಕ ಜ್ಞಾನದಲ್ಲಿ ಉತ್ತುಂಗದಲ್ಲಿರುವವರು ಎನ್ನುವುದು ಜನಕರಾಜನ ಈ ಸಭೆಯ ಮೂಲಕ ಲೋಕಕ್ಕೆ ಅರ್ಥವಾಯಿತು. ಯಾಜ್ಞವಲ್ಕ್ಯರು ಸಂಸಾರಿಗಳಾಗಿದ್ದವರು. ಅವರಿಗೆ ಕಾತ್ಯಾಯನಿ ಹಾಗೂ ಮೈತ್ರೇಯಿ ಎನ್ನುವ ಪತ್ನಿಯರಿದ್ದರು. ಇವರಲ್ಲಿ ಎರಡನೇ ಪತ್ನಿ ಮೈತ್ರೇಯಿ adhyatma ತತ್ವಶಾಸ್ತ್ರಾದಿಗಳ ಚಿಂತಕಿಯಾಗಿದ್ದವಳು. ಈಕೆಯೂ ಕೂಡ ನಮ್ಮ ಪರಂಪರೆಯ ಶ್ರೇಷ್ಠ ಬ್ರಹ್ಮವಾದಿನಿಯರಲ್ಲೊಬ್ಬಳಾಗಿ ಗುರುತಿಸಲ್ಪಡುತ್ತಾಳೆ. ಮೈತ್ರೇಯಿ ಚಿಕ್ಕಂದಿನಿಂದಲೂ ಅಲೌಕಿಕ ವಿಷಯ, ಆತ್ಮ, brahmajnan ವಿಷಯದಲ್ಲಿ ಆಸಕ್ತಿ ಹೊಂದಿದವಳಾಗಿದ್ದಳು. ಆನಂತರ ಯಾಜ್ಞವಲ್ಕ್ಯರನ್ನ ವಿವಾಹವಾದ ಮೇಲೆ ಅವರೊಂದಿಗೆ ಸಾಕಷ್ಟು ಸಮಯ ಆತ್ಮ, ಬ್ರಹ್ಮತತ್ವ ವಿಷಯಗಳ ಜಿಜ್ಞಾಸೆಯಲ್ಲಿ ತೊಡಗುತ್ತಿದ್ದಳು. ಹಾಗೆಯೇ ಯಾಜ್ಞವಲ್ಕ್ಯರ ಮೊದಲ ಪತ್ನಿ ಕಾತ್ಯಾಯನಿ ಕೂಡ ಇವರಿಗೆ ಸದಾ ಬೆಂಬಲವಾಗಿರುತ್ತಿದ್ದಳು. ಹೀಗೆ ಯಾಜ್ಞವಲ್ಕ್ಯರಿಗಿದ್ದ ಇಬ್ಬರು ಪತ್ನಿಯರು ಕೂಡ ಅವರಿಗೆ ಅನುರೂಪವಾಗಿದ್ದವರು. ಮುಂದೆ ಯಾಜ್ಞವಲ್ಕ್ಯರು ಸಂಸಾರ ಜೀವನ ತೊರೆದು ಆಶ್ರಮವಾಸಿಗಳಾಗಲು ನಿರ್ಧರಿಸಿದ್ದಾಗ ಇಬ್ಬರೂ ಪತ್ನಿಯರಿಗೆ ತಮ್ಮ ಸಂಪತ್ತು ಆಸ್ತಿಪಾಸ್ತಿಗಳನ್ನ ಸಮಾನವಾಗಿ ಹಂಚಲು ಮುಂದಾಗಿದ್ದರು.
ಆಗ ಇವರ ಎರಡನೇ ಪತ್ನಿ ಮೈತ್ರೇಯಿ ಸಂಪತ್ತು ಆಸ್ತಿಯನ್ನ ನಿರಾಕರಿಸಿ ನನಗೆ ಅಮರತ್ವವನ್ನ ನೀಡುವ brahmajnanವೇ ಸಾಕು ಎಂದು ತಾನು ಇನ್ನೂ ಅರಿಯದ ಹಲವಾರು ಬ್ರಹ್ಮತತ್ವಗಳನ್ನ ಯಾಜ್ಞವಲ್ಕ್ಯರಿಂದ ತಿಳಿದುಕೊಂಡು ಅದರಿಂದಲೇ ತೃಪ್ತಳಾದಳು. ಯಾಜ್ಞವಲ್ಕ್ಯರು ಕೇವಲ veda, adhyatma, ಬ್ರಹ್ಮಜ್ಞಾನಿಗಳಾಗಿರದೆ ಲೋಕದ ಆಗುಹೋಗುಗಳ ಕುರಿತಾಗಿ ಅವರು ಸಾಕಷ್ಟು ಮಾರ್ಗದರ್ಶನ ನೀಡಿದ್ದಾರೆ. ಯಾಜ್ಞವಲ್ಕ್ಯರು ರಚಿಸಿದ ಯಾಜ್ಞವಲ್ಕ್ಯ ಸ್ಮೃತಿಯು ಲೋಕದಲ್ಲಿರಬೇಕಾದ ಆಚಾರ, ವಿಚಾರ, ವ್ಯವಹಾರ, ಕಾನೂನು ಕಟ್ಟಳೆಗಳ ಕುರಿತು ಸಾಕಷ್ಟು ಬೆಳಕು ಚೆಲ್ಲಿದೆ. ಅಲ್ಲದೆ ಇಂದಿನ ನಮ್ಮ ಹಲವಾರು ಕಾನೂನುಗಳಿಗೆ ಅವರ ಈ ಕೃತಿ ಪ್ರಮುಖ ಪ್ರೇರಣೆಯಾಗಿದೆ. ಯಾಜ್ಞವಲ್ಕ್ಯರ ಇನ್ನೊಂದು ಕೃತಿ ಶತಪಥ ಬ್ರಾಹ್ಮಣ. ಇದು ವೈದಿಕ ಕ್ರಿಯಾವಿಧಿಗಳು, ಶುಕ್ಲ ಯಜುರ್ವೇದಕ್ಕೆ ಸಂಬಂಧಿಸಿದ ಇತಿಹಾಸ ಮತ್ತು ಪೌರಾಣಿಕ ಕಥೆಗಳನ್ನು ವರ್ಣಿಸುತ್ತದೆ. ಈ ಪಠ್ಯವು ಬಹಳ ವಿವರವಾಗಿ ವಿದ್ಯುಕ್ತ ವಸ್ತುಗಳು, ಕ್ರಿಯಾವಿಧಿಗಳ ಪಠಣಗಳು, ಸೋಮತರ್ಪಣ ಜೊತೆಗೆ ಧರ್ಮಾಚರಣೆಗಳ ಪ್ರತಿ ಅಂಶದ ಗುಣಲಕ್ಷಣಗಳನ್ನು ಹೇಳುತ್ತದೆ. ಅವರ ಇನ್ನೊಂದು ಕೃತಿ ಯೋಗ ಯಾಜ್ಞವಲ್ಕ್ಯವು ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣೆ ಸೇರಿದಂತೆ ಯೋಗಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ಒಳಗೊಂಡಿದೆ. ಈ ಕೃತಿ ಯಾಜ್ಞವಲ್ಕ್ಯರು ಹಾಗೂ ಗಾರ್ಗಿಯ ನಡುವಿನ ಸಂಭಾಷಣೆಯ ರೂಪದಲ್ಲಿ ರಚಿಸಲಾಗಿದೆ. ಹೀಗೆ ಯಾಜ್ಞವಲ್ಕ್ಯ ಮಹರ್ಷಿಗಳು ಲೋಕ ಅಲೌಕಿಕ ವಿಷಯಗಳಿಗೆ ಸಂಬಂಧಿಸಿದ ತಮ್ಮ ಜ್ಞಾನವನ್ನೆಲ್ಲ ಲೋಕದ ಒಳಿತಿಗೆ ಸಮರ್ಪಣೆ ಮಾಡಿದ ನಮ್ಮ ಪರಂಪರೆಯ ಮಹಾಪುರುಷರಲ್ಲೊಬ್ಬರು. ಯಾಜ್ಞವಲ್ಕ್ಯರು ನೀಡಿದ ಸಂಪೂರ್ಣ ಜ್ಞಾನ ಅರಿತುಕೊಳ್ಳಲು ಒಂದು ಜನ್ಮವೂ ಸಾಕಾಗದು. ಆದರೂ ಮುಂದಿನ ವಿಡಿಯೋಗಳಲ್ಲಿ ಅವರ ಉಪದೇಶ ತತ್ವಗಳನ್ನು ಸಾಧ್ಯವಾದಷ್ಟು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ.